Welcome back to my channel. ನಮಸ್ಕಾರ. ಇವತ್ತು ಸಿಂಪಲಾಗಿ ಒಂದು palav ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತೀವಿ. ಬ್ಯಾಚುಲರ್ಸ್ಗೆ ಒಳ್ಳೆ ಈಸಿಯಾಗಿ ಐದು ನಿಮಿಷದಲ್ಲಿ ಪಲಾವ್ ರೆಡಿ ಆಗುತ್ತೆ ಈ ವಿಧಾನ ಅನುಸರಿಸಿದ್ರೆ. ಬನ್ನಿ, ಈ ಪಲಾವ್ ಯಾವ ರೀತಿಯಾಗಿ ಮಾಡೋಣ, ಯಾವುದೇ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಪಲಾವ್ ಮಾಡೋ ವಿಧಾನ ಬನ್ನಿ ನೋಡೋಣ.
ಸಿಂಪಲ್ಲಾಗಿ ಪಲಾವ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಏನಿಲ್ಲ, ಇಷ್ಟೇ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಇದನ್ನು ಚೆನ್ನಾಗಿ ತೊಳ್ಕೊಬೇಕು. ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಸಿಂಪಲ್ಲಾಗಿ ಪಲಾವ್ನ ಕ್ವಿಕ್ಕಾಗಿ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ.
ಮೊದಲಿಗೆ ಇವನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ.
ಮೊದಲಿಗೆ ಏನಂದರೆ ಈ ಥರ ಈರುಳ್ಳಿನ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಂಡ್ರೆ ಸಿಪ್ಪೆನೂ ಬೇಗ ಸುಲಿಯುತ್ತೆ ಹಾಗೂ ಕಣ್ಣು ಉರಿ ಬರೋದಿಲ್ಲ.
ಹಚ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಯಾವುದೇ ಥರ ಮಸಾಲ, ಪಲಾವ್ ಎಲೆ, ಚಕ್ಕೆ, ಲವಂಗ ಏನೂ ಹಾಕದೆ ಸಿಂಪಲ್ಲಾಗಿ ಪಲಾವ್ ಮಾಡೋದು ತುಂಬ ರುಚಿಯಾಗಿರುತ್ತೆ. ಈ ಇದೇನಿದೆಯಲ್ಲ, ಇದು ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಈ ಮೂರೂ ಕಲ್ಲಲ್ಲಿ ಹರ್ಕೊಂಡಿದ್ದೀನಿ. ಇದನ್ನು ಇದು ಇದು ಸ್ವಲ್ಪ ಔಡಬಡವಾಗಿ ಅಂತಾರಲ್ಲ, ಆ ಥರ ಇದನ್ನು ಕಲ್ಲಲ್ಲಿ ಹರ್ಕೊಂಡಿದ್ದೀನಿ. ಸೊ ಇದೇ ನಿಮಗೆ ಟೇಸ್ಟ್ ಕೊಡೋದು. ಸಿಂಪಲ್ಲಾಗಿ ಈ ಮೂರು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿನ ಕಲ್ಲಲ್ಲಿ ಹರ್ಕೊಂಡು ಇಟ್ಕೋಬೇಕು. ಮಿಕ್ಸಿಗೆ ಹಾಕಬಾರ್ದ್ರಿ, ಪಲಾವ್ ಟೇಸ್ಟ್ ಬರಲ್ಲ. ಇದನ್ನು ಕೈಯಿಂದನೇ ನಾವು ಕಲ್ಲಲ್ಲಿ ಹರ್ಕೊಂಡ್ರೆ ತುಂಬ ರುಚಿಯಾಗುತ್ತೆ. ಇಷ್ಟೇ ಸಾಕು, ಏನೂ ಬೇಡ. ಈಗ ಪಲಾವ್ ಮಾಡೋಣ ಬನ್ನಿ.
ಒಂದು ಪಾತ್ರೆನ ಇಟ್ಕೊಂಡಿದ್ದೀವಿ ರೀ. ಈಗ ನೆಕ್ಸ್ಟ್ ನಾವು ಎಣ್ಣೆ ಹಾಕ್ಬೇಕ್ರಿ. ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಇಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ರೀ. ಇದು ಬಿಸಿ ಬಿಸಿ ಹಾಕ್ಬಿಡ್ಬೇಕು.
ಫಸ್ಟ್ ನೋಡ್ರಿ, ನಾವು ಮೆಣಸಿನ್ಕಾಯಿ ಹಾಕ್ತಿದ್ದೀವಿ.
ಈರುಳ್ಳಿ ಅದಾದಮೇಲೆ ನಾನು ಈರುಳ್ಳಿ ಹಾಕ್ತಿದ್ದೀನಿ ರೀ. ಈರುಳ್ಳಿ ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಸ್ವಲ್ಪ ಉಪ್ಪಾಕಿ ಬಾಡಿಸ್ಕೋಬೇಕ್ರಿ. ಈರುಳ್ಳಿ ಬೇಗ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತೆ. ಉಪ್ಪಾಕಿ ಫ್ರೈ ಹಾಕ್ಕೋಬೇಕು, ಹಿಂಗೆ ಬಾಡಿಸ್ಕೋಬೇಕು ಚೆನ್ನಾಗಿ. ನೆಕ್ಸ್ಟ್ ಬೀನ್ಸ್ ಹಾಕ್ಬೇಕ್ರಿ.
ನಮ್ಮ ಕಡೆ ಬೀನ್ಸ್ ಅಂತಾರೆ, ನಿಮ್ಮ ಕಡೆಗೆ ಏನಂತಾರೋ ನಂಗೆ ಗೊತ್ತಿಲ್ಲ. ಬೀನ್ಸ್ ಹಾಕ್ಬೇಕ್ರಿ. ನೆಕ್ಸ್ಟ್ ಕ್ಯಾರೆಟ್ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ಹಾಕ್ಬೇಕ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೆಕ್ಸ್ಟ್ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ರೀ. ಟೊಮೊಟೊ ಹಾಕಿ ಇದನ್ನು ಕೈ ಆಡಿಸ್ಬೇಕ್ರಿ ಚೆನ್ನಾಗಿ. ಎಲ್ಲ ಚೆನ್ನಾಗಿ ಬೆನಿಬೇಕ್ರಿ, ಇವೆಲ್ಲ ಬೇಯಿಸ್ಬೇಕ್ರಿ ಚೆನ್ನಾಗಿ. ಶುಂಠಿ, ಕೊತ್ತಂಬರಿ, ಬೆಳ್ಳುಳ್ಳಿ ಇದು ಹೊಡ ಬಡ ಕಲ್ಲಲ್ಲಿ ಜಜ್ಕೊಂಡಿದ್ದೀನಿ ರೀ. ಇದನ್ನು ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಬೇಕ್ರಿ, ಜಾಸ್ತಿ ಹಾಕಬಾರ್ದ್ರಿ ಅರಿಶಿನ, ಚಿತ್ರಾನ್ನ ಆಗ್ಬಿಡುತ್ತೆ. ಇದು ಪಲಾವು ಸ್ವಲ್ಪ ಸ್ವಲ್ಪ ಕಲರಿಗೋಸ್ಕರ ಅಷ್ಟೇ ಹಾಕಿದ್ದೀನಿ ರೀ. ನೋಡ್ರಿ ಈ ಥರ ಆಗಿದೆ, ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ರೀ ಆಲ್ರೆಡಿ. ಚೆನ್ನಾಗಿ ಈ ಥರ ಬೇಯಿಸ್ಕೋಬೇಕ್ರಿ. ಭಾಳ ಕ್ವಿಕ್ಕಾಗಿ ಆಗುತ್ತೆ ರೀ ಇದು, ರುಚಿನೂ ಹಂಗೆ ಇರುತ್ತೆ ರೀ. ನೋಡ್ರಿ ಇದೇ ಪಾತ್ರೆಗೆ ನಾನು ನೀರು ಹಾಕೋತಾ ಇದ್ದೀನಿ. ನೀರು ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಈ ಥರ ಕೈ ಆಡಿಸ್ಬೇಕ್ರಿ. ಈಗ ನೀರು ಹಾಕಿದೀವಿ ರೀ, ಇದು ಕುದಿಯೋಷ್ಟ್ರಲ್ಲೇ ಅಕ್ಕಿ ತೊಳ್ಕೊಬೇಕ್ರಿ ನಾವು. ನೋಡ್ರಿ ಹೆಂಗೆ ಕುದೀತಾ ಇದೆ ನೋಡ್ರಿ, ಈ ಥರ ಕುದಿಬೇಕ್ರಿ ಅದು. ಎಲ್ಲರೂ ಕುಕ್ಕರಲ್ಲಿ ಮಾಡ್ತಾರೆ, ಅದು ನಂಗೆ ಕುಕ್ಕರಲ್ಲಿ ಮಾಡಿರೋದಷ್ಟು ಸರಿ ಅನ್ಸಲ್ರಿ. ನನಗೆ ಈ ಥರನೇ ಪಾತ್ರೆ ಇಟ್ಟು ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟ ರೀ. ಹಾಗಾಗಿ ನಾನು ಇದೇ ಥರನೇ ಯಾವಾಗಲೂ ಇದೇ ಥರನೇ ಮಾಡೋದು. ಈಗ ಕುದೀತಾ ಇದೆ ರೀ. ಈಗ ಅಕ್ಕಿ ಹಾಕ್ಬೇಕ್ರಿ ಇದಕ್ಕೆ. ಈಗ ತೊಳೆದಿರೋ ಅಕ್ಕಿ ಹಾಕ್ತಾ ಇದ್ದೀನಿ ರೀ. ಅಕ್ಕಿ ಹಾಕ್ತಾ ಇದ್ದೀನಿ ರೀ. ಅಕ್ಕಿ ಹಾಕಿದ್ದೀನಿ ರೀ. ಈಗ ಇದನ್ನು ಕೈ ಆಡಿಸ್ಬೇಕ್ರಿ ಸ್ವಲ್ಪ. ಈ ಥರ ಅಕ್ಕಿ ಹಾಕಿದ್ದೀನಿ ರೀ. ಈಗ ಸ್ವಲ್ಪ ಇದನ್ನು ಕೈ ಆಡಿಸ್ಬೇಕ್ರಿ ಈ ಥರ. ಹೆಂಗೆ ಕುದೀತಿದೆ ನೋಡ್ರಿ ಇದು. ಚೆನ್ನಾಗಿ ಕುದ್ಮೇಲೆ ನೀರು ಕಡಿಮೆ ಆದಮೇಲೆ ಹಳ್ಳಕ್ಕೆ ಬಿಟ್ಬಿಡ್ಬೇಕ್ರಿ ಇದನ್ನು. ನೋಡ್ರಿ ಈಗ ನೀರೆಲ್ಲ ಹೋಗಿದವು. ಇದನ್ನು ನಾವು ಈ ಥರ ಕೆಳಗಡೆ ಮೇಲ್ಗಡೆ ಈ ಥರ ಮಾಡ್ಬೇಕ್ರಿ. ಈ ಥರ ಅಳ್ ಇದನ್ನು ಸೌಟಿಂದ ಈ ಥರ ತಿರುವಾಡಿ, ನಿಮ್ಮ ಕಡೆ ಏನಂತಾರೋ ನಂಗೆ ಗೊತ್ತಿಲ್ಲ, ಈ ಥರ ಮಾಡಿ ಇದನ್ನು ಪ್ಲೇಟ್ ಮುಚ್ಚಿ ಅಳ್ಳಕ್ಕೆ ಬಿಡ್ಬೇಕ್ರಿ ಇದನ್ನು. ನೋಡ್ರಿ ಈಗ ಅಳ್ಳದ ಅಳ್ಳೈತೆ ಇಲ್ಲ ಅಂತ ನೋಡೋಣ. ನೋಡ್ರಿ ವಾವ್, ಎಷ್ಟು ಚೆನ್ನಾಗಿ ಆಗಿದೆ ನೋಡ್ರಿ ಪಲಾವು.
ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಪಲಾವ್. ಇದನ್ನು ಸರ್ವ್ ಮಾಡಂಬರ್ರಿ.
ನೋಡಿರಿ, ಸರ್ವ್ ಮಾಡಿದೆ. ಇಲ್ಲೇನು ಕಾಣಿಸ್ತಿದಾವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಕ್ಯಾರೆಟ್, ಮೆಣಸಿನ್ಕಾಯಿ, ಇಷ್ಟೇ ಇಷ್ಟು ಪದಾರ್ಥಗಳನ್ನ ಬಳಸ್ಕೊಂಡು ಇಷ್ಟು ರುಚಿಯಾಗಿ ಪಲಾವ್ನ ನಾನು ರೆಡಿ ಮಾಡಿದ್ದೀನಿ. ಇದು ಬ್ಯಾಚುಲರ್ಸ್ ಆಗಿರ್ಬೋದು, ಕ್ವಿಕ್ಕಾಗಿ ಯಾರಾದರೂ ಪಲಾವ್ ಚಿಕ್ಕ ಮಕ್ಕಳಿಗೆ ಏನಾದರೂ ಪಲಾವ್ ಬೇಕು ಅಂತ ಕೇಳಿದಾಗ ಇದನ್ನು ಬೇಗ ಇದನ್ನು ಮಾಡಿಕೊಡ್ಬೋದು ರೀ. ನೋಡಿರಿ, ಈ ಪಲಾವು ತುಂಬ ಬೇಗ ರೆಡಿ ಆಗುತ್ತೆ. ಹಾಗೆ ಕಡಿಮೆ ಪದಾರ್ಥಗಳಿಂದ ರೆಡಿ ಮಾಡಿದ್ದೀನಿ. ನೀವು ಒಂದು ಸಲ ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ನೀವು ನಿಜವಾಗ್ಲೂ ಗ್ಯಾರಂಟಿ ನೀವು ಇದನ್ನು ನೆನೆಸ್ತೀರ, ಅಷ್ಟು ಟೇಸ್ಟಿಯಾಗಿದೆ ಇದು. ತುಂಬ ತುಂಬ ರುಚಿಕರವಾಗಿದೆ ಈ ಫುಡ್ಡು. ನಿಮಗೂ ಇಷ್ಟ ಆಗುತ್ತೆ, ಮನೇಲಿ ಮಾಡ್ಕೊಂಡು ತಿನ್ನಿ. Thank you.